ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಖಾನಾಪುರ ಕ್ಷೇತ್ರದ ಶಾಸಕ ವಿಠಲ್ ಹಲಗೇಕರ್ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಸಂದರ್ಶನದಲ್ಲಿ ಮಾತನಾಡಿ, ಜೆಡಿಎಸ್ ಮುಖಂಡ ಹಾಗೂ ಮಾಜಿ ರಾಣಿ ಶುಗರ್ಸ್ ಅಧ್ಯಕ್ಷ ನಾಸೀರ್ ಬಾಗವಾನ್ ಹೊಂದಾಣಿಕೆ ಪಾಲಿಟಿಕ್ಸ್ ಹೇಳಿಕೆಗೆ ತಿರುಗೇಟು ಕೊಟ್ಟಿದ್ದಾರೆ.
ಬಗ್ಗೆ ವಿಶೇಷವಾಗಿ ಏನ್ ಸರ್, ಏನು ಹಾಲಿ ಶಾಸಕರು ಮತ್ತೆ ವಿಶೇಷವಾಗಿ ಮಾಜಿ ಶಾಸಕರು ಸಹ ಒಬ್ಬ ಪ್ರಭಾವಿಯಾಗಿದ್ದಾರೆ, ಏನ್ ಕೆಲಸಗಳು ಆಗ್ತಾವ ಖಾನಾಪುರ?
ಅಲ್ಲಿ ಇರೋದು ಜಾತಿ ರಾಜಕಾರಣ ಖಾನಾಪುರದಾಗ. ಅಲ್ಲಿ ಇರೋದು ಜಾಲಚ್ ಪಾಯ್ಜೆ. ಯಾರು ಜಾಲಚ್ ಪದ ಅಂತ ಅವ್ರಿಗೆ ಒಂದು ನಡೆದಿತ್ತು ಇಲ್ಲಿವರೆಗೆ. ಈಗ ಒಂದು ಎರಡು ಪೀರಿಯಡ್ನಾಗಿಲ್ಲ. ನಾ ಏನು ಕೆಲಸ ಮಾಡಿಲ್ಲ, ಸಾಕಷ್ಟು ಕೆಲಸ ಮಾಡೇನಿ ನಾನು. ಸರ್ಕಾರದಾಗ ಏನ್ರ ಅದೇನು, ನಾ ಏನು ಒಂದು ಎಮ್ ಎಲ್ ಎ ಇಲ್ಲ, ಒಂದು ಗ್ರಾಮ ಪಂಚಾಯತ್ ಮೆಂಬರ್ ಇಲ್ಲ, ಒಂದು ಜೆಡ್ ಪಿ ಮೆಂಬರ್ ಇಲ್ಲ, ಏನೂ ಇಲ್ಲ. ಸಾಕಷ್ಟು ದ ರೋಡ್ಗಳು ಮಾಡ್ಸೇನು, ಬ್ರಿಡ್ಜ್ಗಳು ಮಾಡ್ಸೇನು, ಸ್ವಂತ ಜ ಸಾಕಷ್ಟು ನೂರಾರು ದೇವಸ್ಥಾನಗಳು ಜೀರ್ಣೋದ್ಧಾರ ಮಾಡ್ಯಾನು. ಹಾಕೇನ್ರಿ ಹಾಂ ಮಾಡಿದೇನು. ಅಭಿವೃದ್ಧಿ ಮಾಡಲಿ. ಸುಮ್ಮನೆ ಫಂಡ್ ಇಲ್ಲ ಅನ್ನೋದು, ಕೆಲಸ ಮಾಡೋದು ಬಿಡೋದು ಅಂದ್ರೆ ಹೆಂಗೆ? ಅವಕ್ಕೆ ಹೋಗ್ರಿ, ಸ್ಟ್ರೈಕ್ ಕೊಡ್ರಿ, ವಿಧಾನಸೌಧ ಇದ್ರೆ ಸ್ಟ್ರೈಕ್ ಕೊಡ್ರಿ, ಫಂಡ್ ತೊಗೊಂಬರ್ರಿ. ಅವಾಗ ಅಂತಾರೆ ನಿಂಗೆ ಗಂಡಸೂರು ಅಂತೇಳಿ, ನೀವು ಎಮ್ ಶಾಸಕರಂತ ಅನ್ನೋ ಅಂತಾರೆ ನಿಮಗೆ ಅವಾಗ. ಈಗ ಬಂದು ಪಿ ಪಿ ಮಾಡಿ ಹಂಗಾತು ಹಿಂಗಾತು ಅಂದ್ರೆ ಅಲ್ಲ ಇದು. ಅವ್ರ ಹಿಂದಿದ್ರು ಒಬ್ಬರು ಮಹಾರಾಷ್ಟ್ರದಿಂದ ಬಂದು ಶಾಸಕ ಮಾಡ್ಯಾರ. ಅವರು ಅವರು ಬಂದು ಏನದು ಏನು ಇವತ್ತು ಖಾನಾಪುರ ಸಿಂಗಾಪುರ ಮಾಡ್ತೇವೆ ಅಂದಿರು ಅವ್ರು. ಅದೆಲ್ಲ ಹೋದ್ ಸಿಂಗಾಪುರ. ಆ ಜನ ಭಾಳ ಶೆನೆ ಐತಿ, ಭಾಳ ತಿಳ್ಕೊತಾರು. ನನಗೆ ಆರಿಸಿ ಬರಲಿಲ್ಲ ಅಂದ್ರೆ ನನಗೇನು ಬೇ ಇದಿಲ್ಲ. ಅದೊಂದು ಗಾಳಿ ಇರ್ತೈತಿ, ಆ ಗಾಳಿ ಒಳಗೆ ಏನು ಬೇಕಾದ್ ನಡಿತೈತಿ. ರೊಕ್ಕ, ಗಾಳಿ, ಅದು ಇದು ಏನು ಸ ರಾಜಕಾರಣ ಅಂದ್ರೆ ಇದು ನಮಗೆಲ್ಲ ಗೊತ್ತಿದ್ದ ವಿಷಯ ಐತಿ. ನಮ್ಮ ಖಾನಾಪುರದ ರೋಡ್ಗಳು ನೋಡ್ರಿ ನಮ್ಗೆ ನಾಚಿಕೆ ಬರ್ತೈತಿ. ಇಂಥ ಒಂದು ನೀರಾವರಿ ಸೌಲಭ್ಯಗಳು ಇಂಥವೆಲ್ಲ ಮಾಡ್ಬೇಕ್ರಿ. ಏನು
ಯಾಕೆ ಸರ್ ಈಗ ಮತ್ತೆ ಮೌನ ಆಗಿದಾರಲ್ಲ ಸರ್ ಖಾನಾಪುರ ಶಾಸಕರು, ಏನಾರು ಆ ಹೊಂದಾಣಿಕೆ ಏನಾರು ಆದ್ರ ಮತ್ತೆ ಅಂತ? ಆ.
ಇರ್ಬೇಕು, ಹೊಂದಾಣಿಕೆ ಆಗಿರ್ಬೇಕು ಅವರು. ಆರ್ನೂರು ಕೋಟಿ ವ್ಯವಹಾರ ಎಬ್ಸಿದಾಗ ಇವ್ರು ಯಾಕೆ ಸುಮ್ಮನಿದ್ರು? ಅವ್ರ ಮ್ಯಾಗ ಕ್ರಿಮಿನಲ್ ಕೇಸ್ ಹಾಕ್ಬೇಕಾಗಿತ್ತು. ಇವರು ಸುಮ್ಮನೆ ಯಾಕದಾರ? ಇವರು ಶಾಸಕರು ಸುಮ್ಮನೆ ಯಾಕದಾರ? ಮತ್ತು ಅವ್ರವ್ರ ಹೊಂದಾಣಿಕೆ ರಾಜಕೀಯ ಐತೆ ಅಂತ ತಿಳ್ಕೊಂಡೆ ನಾನು. ನನ್ನ ನನ್ನ ಭಾವನೆ ಇದು. ಅಷ್ಟು ದೊಡ್ಡ ಆರುನೂರು ಕೋಟಿ ರೂಪಾಯಿ ಅವ್ಯವಹಾರ ಆಗಿ ಜಡ್ಜ್ ನೇಮಿಸ್ಯಾರ. ಒಬ್ಬ ಜಡ್ಜ್ ನೇಮಿಸಿ ಅದನ್ನು ಎನ್ಕ್ವೈರಿ ಮಾಡಕ್ಕೆ ಹಚ್ಚಾರ ಅಂತಂದ್ರೆ ಏನಂತ ತಿಳ್ಕೊಬೇಕು ನಾವು? ನಾವೇನು ತಿಳ್ಕೊಬೇಕು? ಈಗ ಸುಮ್ಮನೆ ಯಾಕಾಗೈತೆ ಅದು ಕೇಸ್? ಅದು ಬೈಲಿಗೆ ಬರ್ಬೇಕಾಗಿತ್ತಲ್ಲ, ಏನಾಗೈತೆ ಅನ್ನೋದು. ಮಾಡಿದಾರ ಅಂತ ಬರಬೇಕು, ಮಾಡಲಿಲ್ಲ ಅಂದ್ರೆ ಬರಬೇಕು. ಮತ್ತು ಇದಕ್ಕೆ ಹೊಂದಾಣಿಕೆ ಐತಿರೋ ಮತ್ತೇನಾರ ಐತೆ ಅಂತಾರೋ?
ಹಾಂ, ಅದೆಲ್ಲ ನಡೆದು ಜನಕ್ಕೆಲ್ಲ ಗೊತ್ತಾಕೈತಿ, ಎಲ್ಲ ತಾವಾಗೆ ಅರ್ಥ ಮಾಡ್ಕೊಂಡು ಇದನ್ನ ಮಾಡ್ತಾರೆ.
ಬಗ್ಗೆ ವಿಶೇಷವಾಗಿ ಏನ್ ಸರ್, ಏನು ಹಾಲಿ ಶಾಸಕರು ಮತ್ತೆ ವಿಶೇಷವಾಗಿ ಮಾಜಿ ಶಾಸಕರು ಸಹ ಒಬ್ಬ ಪ್ರಭಾವಿಯಾಗಿದ್ದಾರೆ, ಏನ್ ಕೆಲಸಗಳು ಆಗ್ತಾವ ಖಾನಾಪುರ?
ಅಲ್ಲಿ ಇರೋದು ಜಾತಿ ರಾಜಕಾರಣ ಖಾನಾಪುರದಾಗ. ಅಲ್ಲಿ ಇರೋದು ಜಾಲಚ್ ಪಾಯ್ಜೆ. ಯಾರು ಜಾಲಚ್ ಪದ ಅಂತ ಅವ್ರಿಗೆ ಒಂದು ನಡೆದಿತ್ತು ಇಲ್ಲಿವರೆಗೆ. ಈಗ ಒಂದು ಎರಡು ಪೀರಿಯಡ್ನಾಗಿಲ್ಲ. ನಾ ಏನು ಕೆಲಸ ಮಾಡಿಲ್ಲ, ಸಾಕಷ್ಟು ಕೆಲಸ ಮಾಡೇನಿ. ನಾನು ಸರ್ಕಾರದಾಗ ಏನ್ರ ಅದೇನು, ನಾನು ಒಂದು ಎಮ್ ಎಲ್ ಇಲ್ಲ, ಒಂದು ಗ್ರಾಮ ಪಂಚಾಯತ್ ಮೆಂಬರ್ ಇಲ್ಲ, ಒಂದು ಜೆಡ್ ಪಿ ಮೆಂಬರ್ ಇಲ್ಲ, ಏನೂ ಇಲ್ಲ. ಸಾಕಷ್ಟು ದ ರೋಡ್ಗಳು ಮಾಡ್ಸೇನು, ಬ್ರಿಡ್ಜ್ಗಳು ಮಾಡ್ಸೇನು, ಸ್ವಂತ ಜ ಸಾಕಷ್ಟು ನೂರಾರು ದೇವಸ್ಥಾನಗಳು ಜೀರ್ಣೋದ್ಧಾರ ಮಾಡ್ಯಾನು. ಹಾಕೇನ್ರಿ ಹಾಂ ಮಾಡಿದೇನು. ಅಭಿವೃದ್ಧಿ ಮಾಡಲಿ. ಸುಮ್ಮನೆ ಫಂಡ್ ಇಲ್ಲ ಅನ್ನೋದು, ಕೆಲಸ ಮಾಡೋದು ಬಿಡೋದು ಅಂದ್ರೆ ಹೆಂಗೆ? ಅವಕ್ಕೆ ಹೋಗ್ರಿ, ಸ್ಟ್ರೈಕ್ ಕೊಡ್ರಿ, ವಿಧಾನಸೌಧ ಇದ್ರೆ ಸ್ಟ್ರೈಕ್ ಕೊಡ್ರಿ, ಫಂಡ್ ತೊಗೊಂಬರ್ರಿ. ಅವಾಗ ಅಂತಾರೆ ನಿಂಗೆ ಗಂಡಸೂರು ಅಂತೇಳಿ, ನೀವು ಎಮ್ ಶಾಸಕರಂತ ಅನ್ನೋ ಅಂತಾರೆ ನಿಮಗೆ ಅವಾಗ. ಈಗ ಬಂದು ಪಿ ಪಿ ಮಾಡಿ ಹಂಗಾತು ಹಿಂಗಾತು ಅಂದ್ರೆ ಅಲ್ಲ ಇದು. ಅವ್ರ ಹಿಂದಿದ್ರು ಒಬ್ಬರು ಮಹಾರಾಷ್ಟ್ರದಿಂದ ಬಂದು ಶಾಸಕ ಮಾಡ್ಯಾರ. ಅವರು ಅವರು ಬಂದು ಏನದು ಏನು ಇವತ್ತು ಖಾನಾಪುರ ಸಿಂಗಾಪುರ ಮಾಡ್ತೇವೆ ಅಂದಿರು ಅವ್ರು. ಅದೆಲ್ಲಿ ಹೋದ್ ಸಿಂಗಾಪುರ? ಆ ಜನ ಭಾಳ ಶೆನೆ ಐತಿ, ಭಾಳ ತಿಳ್ಕೊತಾರು. ನನಗೆ ಆರಿಸಿ ಬರಲಿಲ್ಲ ಅಂದ್ರೆ ನನಗೇನು ಬೇ ಇದಿಲ್ಲ. ಅದೊಂದು ಗಾಳಿ ಇರ್ತೈತಿ, ಆ ಗಾಳಿ ಒಳಗೆ ಏನು ಬೇಕಾದ್ ನಡಿತೈತಿ. ರೊಕ್ಕ, ಗಾಳಿ, ಅದು ಇದು ಏನು ಸ ರಾಜಕಾರಣ ಅಂದ್ರೆ ಇದು ನಮಗೆಲ್ಲ ಗೊತ್ತಿದ್ದ ವಿಷಯ ಐತಿ. ನಮ್ಮ ಖಾನಾಪುರದ ರೋಡ್ಗಳು ನೋಡ್ರಿ ನಮಗೆ ನಾಚಿಕೆ ಬರ್ತೈತಿ. ಇಂಥ ಒಂದು ನೀರಾವರಿ ಸೌಲಭ್ಯಗಳು ಇಂಥವೆಲ್ಲ ಮಾಡ್ಬೇಕ್ರಿ. ಏನು
ಯಾಕೆ ಸರ್ ಈಗ ಮತ್ತೆ ಮೌನ ಆಗಿದಾರಲ್ಲ ಸರ್ ಖಾನಾಪುರ ಶಾಸಕರು, ಏನಾರು ಆ ಹೊಂದಾಣಿಕೆ ಏನಾರು ಆದ್ರ ಮತ್ತೆ ಅಂತ? ಆ
ಇರ್ಬೇಕು, ಹೊಂದಾಣಿಕೆ ಆಗಿರ್ಬೇಕು ಅವರು. ಆರ್ನೂರು ಕೋಟಿ ವ್ಯವಹಾರ ಎಬ್ಸಿದಾಗ ಇವ್ರು ಯಾಕೆ ಸುಮ್ಮನಿದ್ರು? ಅವ್ರ ಮ್ಯಾಗ ಕ್ರಿಮಿನಲ್ ಕೇಸ್ ಹಾಕ್ಬೇಕಾಗಿತ್ತು. ಇವರು ಸುಮ್ಮನೆ ಯಾಕದಾರ? ಇವರು ಶಾಸಕರು ಸುಮ್ಮನೆ ಯಾಕದಾರ? ಮತ್ತು ಅವ್ರವ್ರ ಹೊಂದಾಣಿಕೆ ರಾಜಕೀಯ ಐತೆ ಅಂತ ತಿಳ್ಕೊಂಡೆ ನಾನು. ನನ್ನ ನನ್ನ ಭಾವನೆ ಇದು. ಅಷ್ಟು ದೊಡ್ಡ ಆರುನೂರು ಕೋಟಿ ರೂಪಾಯಿ ಅವ್ಯವಹಾರ ಆಗಿ ಜಡ್ಜ್ ನೇಮಿಸ್ಯಾರ. ಒಬ್ಬ ಜಡ್ಜ್ ನೇಮಿಸಿ ಅದನ್ನು ಎನ್ಕ್ವೈರಿ ಮಾಡಕ್ಕೆ ಹಚ್ಚಾರ ಅಂತಂದ್ರೆ ಏನಂತ ತಿಳ್ಕೊಬೇಕು ನಾವು? ನಾವೇನು ತಿಳ್ಕೊಬೇಕು? ಈಗ ಸುಮ್ಮನೆ ಯಾಕಾಗೈತೆ ಅದು ಕೇಸ್? ಅದು ಬೈಲಿಗೆ ಬರ್ಬೇಕಾಗಿತ್ತಲ್ಲ, ಏನಾಗೈತೆ ಅನ್ನೋದು. ಮಾಡಿದಾರ ಅಂತ ಬರಬೇಕು, ಮಾಡಲಿಲ್ಲ ಅಂದ್ರೆ ಬರಬೇಕು. ಮತ್ತು ಇದಕ್ಕೆ ಹೊಂದಾಣಿಕೆ ಐತಿರೋ ಮತ್ತೇನಾರ ಐತೆ ಅಂತಾರೋ? ಹಾಂ, ಅದೆಲ್ಲ ನಡೆದು ಜನಕ್ಕೆಲ್ಲ ಗೊತ್ತಾಕೈತಿ, ಎಲ್ಲ ತಾವಾಗೆ ಅರ್ಥ ಮಾಡ್ಕೊಂಡು ಇದನ್ನ ಮಾಡ್ತಾರೆ.
ಇನ್ನೊಂದು ಇತ್ತೀಚೆಗೆ ಆರೋಪ ಮಾಡಿದ್ದಾರೆ ನಾಸೀರ್ ಬಾಗವಾನ್, ಆ, ವಿಶೇಷವಾಗಿ ಕಾಂಗ್ರೆಸ್ ನ ಮಾಜಿ ಶಾಸಕರು ಮತ್ತೆ ಮಾಜಿ ಶಾಸಕಿಯರು ಮತ್ತೆ ವಿಠಲ್ ಅವರು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡವ್ರೆ ಆ, ಅಂತ ಹೇಳ್ಬಿಟ್ಟು ಇದ್ದಿದ್ದಾರೆ. ಹಾಗಾಗಿ ಸಾಕಷ್ಟು ವಿಷಯಗಳಲ್ಲಿ ಸುಮ್ಮನೆ ಹೊರಗಡೆ ಬೈದಾಡ್ತಾರಂತೆ, ನೀವು ಒಳಗಡೆ ಹೊಂದಾಣಿಕೆ ಇದ್ದೀರಂತೆ, ರಾಜಕೀಯ ಹೊಂದಾಣಿಕೆ ಇದ್ದೀರಾ ಅಂತ ಅವ್ರ ಆರೋಪ.
ಯಾರ ಯಾರ ನಾಸಿರ್ ಭಗವಾನ ಭಗವಾನ್ ಯಾರ ಕಡೆ ಅವರು ಹೊಂದಾಣಿಕೆ ಅದಾರ ನಮ್ಗೆ ಗೊತ್ತಿಲ್ಲ.
ನಾಸಿರ್ ಭಗವಾನ್. ಯಾಕೆ ಗೊತ್ತಾ?
ಅವರು ಅವರು ಯಾರ ಕಡೆ ಹೊಂದಾಣಿಕೆ ಮಾಡ್ತಾರ ನಮ್ಗೆ ಗೊತ್ತಿಲ್ಲ.
ಹಾ,
ಯಾಕ ಅದ ಮಾತಾಡಿದ್ರೆ ನಮ್ಗೆ ಗೊತ್ತಿಲ್ಲ.
ಅಲ್ಲ, ಎಂ ಪಿ ಕ್ಷೇತ್ರದಲ್ಲಿ ನೀವಿಬ್ರು ಜುಗಲ್ ಬಂದಿ ಪ್ರಚಾರ ಮಾಡಿದ್ರೆ ಕಾಗೇರಿ.
ಅದ ಅದ ಯಾಕೆ ಈಗ ಯಾಕೆ ಮಾತಾಡ್ತಾರೆ ಇವರು? ಅದ ಪ್ರಶ್ನೆ ಅದಾರಲ್ಲ.
ಹಾ ಹಾ
ಈ ಪೈಲ ಮಾತಾಡ್ಬೇಕಲ್ಲ.
ಹಾ
ಯಾವಾಗದ ಆರ್ನೂರು ಕೋಟಿ ಅಂತ ಹೇಳಿದಿಲ್ಲ, ಆ ಟೈಮ್ನಲ್ಲಿ ಹೇಳ್ಬೇಕಲ್ಲ.
ಹಾ ಅವಾಗ ಸೈಲೆಂಟ್ ಆಗಿದ್ರು
ಅವರು ಸೈಲೆಂಟ್. ಯಾಕೆ ಸೈಲೆಂಟ್?
ಹಾ
ಈಗ ಈಗ ಯಾಕೆ ಇದ ಒಂದ ಈ ಎಮ್ ಡಿಗೆ ಚೇಂಜ್ ಮಾಡಿ ಬಂದಿದ್ದ ಬಂದಿದ ಮೇಲೆ ಇವರು ಪರವಾಗಿ ಕೆಲಸ ಮಾಡ್ತಾರೆ ಇವರು ಗೌರ್ಮೆಂಟ್ ಎಮ್ ಡಿ.
ಹಾ ಹಾ ಹಾ
ಅವರು ಹೊರಗ ಇರ್ತಾರಲ್ಲ, ಇವ್ರಿಗೆ ಯಾಗ ಏನ ಅಧಿಕಾರ ಅದ?
ಓಕೆ ಓಕೆ
ಏನ ಸಂಚಾಲಕ ಅದಾರ ಇವರು?
ಇಲ್ಲ ಇಲ್ಲ.
ಹಾ, ಮತ್ತೆ ಇವರು ಬಂದ ಚಲೋ ಆತ್ ಚಲೋ ಆತ್ ಅಂತ ಹೇಳ್ತಾರೆ.
ಹಾ ಹಾ ಇನ್ನ ಇನ್ನ ಬಂದೇ ಇಲ್ಲ, ಚಾರ್ಜ್ ತಗೊಂಡಿಲ್ಲ, ಕೆಲಸ ನೋಡಿಲ್ಲ, ಯಾತದು ಇಲ್ಲ.
ಹಾ
ಹಾ
ಹೋ ಮತ್ತ ಚ ಈಗ ಫ್ಯಾಕ್ಟ್ರಿ ಬಂದ್ ಆಗಾಕ ಕಾರಣ ಇವರು.
ಹಾ ನಾಸಿರ್ ಭಗವಾನೆ.
ಹಾ, ಯಾಕಂದ್ರ ಇವರು ಬಿಟ್ಟು ಹೋಗಿದಿಲ್ಲ.
ಓಕೆ ಓಕೆ ಹೌದೌದು.
ಫ್ಯಾಕ್ಟ್ರಿ ಯಾಕೆ ಬಿಟ್ಟು ಹೋಗಿದ್ರಿ ನೀವು?
ಹಾ
ಯಾಕೆ ರಾಜೀನಾಮೆ ಕೊಟ್ಟಿದ್ರಿ ನೀವು?
ಹ್ಮ್
ಯಾರು ಅಪೋಸ್ ಮಾಡಿಲ್ಲ ನಿಮಗೆ.
ಹಾ
ಈಗ ಸದ್ಯ ಹೋಗ್ರಿ ಮಾಡ್ರಿ, ಇದ ನಾ ಸಪೋರ್ಟ್ ಮಾಡ್ತೇವೆ, ರೊಕ್ಕ ನಾವು ಸೊಸೈಟಿಯಿಂದ ಕೊಡ್ತೇವೆ, ನೀವು ಚೇರ್ಮನ್ ಆಗಲಿ ಮಾಡ್ರಿ, ಏನು ಪ್ರಾಬ್ಲಮ್?
ಹಾ ಓಕೆ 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 ಓಕೆ
ರೈತ ಮಂದಿಗೆ ನೀವು ಚಲೋ ಕೆಲಸ ಮಾಡ್ತಾರಲ್ಲ, ಹೋಗ್ರಿ ಅಲ್ಲೇ ಡ್ಯೂಟಿ ಮಾಡ್ರಿ.
ಓಕೆ
ಅವರು ಚಲೋ ಎಮ್ ಡಿ ತಗೊಂಡ್ ಬಂದಿದ್ರಿ, ನೀವು ಚೇರ್ಮನ್ ಆಗಲಿ, ನಾ ನಾ ಬೆಂಬಲ ಕೊಡ್ತೇವೆ, ಏನು ಪ್ರಾಬ್ಲಮ್ ಇದೆ?
ಹ್ಮ್ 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 ಹಾಂ
ಯಾರಿಗೆ ಒಂದು ಒಂದು ಹಂಗ ಹಿಂಗ ಮಾತಾಡಿ ಹೋಗಿದ್ರೆ ಏನಿದೆ?
ಹ್ಮ್ ಹ್ಮ್
ಹಾಂ, ಅವ್ರಿಗೆ ಏನು ಅಪೋಸ್ ನಾ ಮಾಡಿಲ್ಲ.
ಓಕೆ
ಈಗ ಸದ್ಯ ಇವರು ಚೇರ್ಮನ್ ಆಗಿದ್ರೆ ನಾ ಸಪೋರ್ಟ್ ಮಾಡ್ತೀನಿ, ಏನು ಪ್ರಾಬ್ಲಮ್ ನಮಗೆ?
ಓಕೆ ಅಲ್ಲ, ಕಾಂಪಿಟೇಟರ್ ಅಂತಲ್ಲ ಸರ್ ನೀವು?
ಇಲ್ಲ ಇಲ್ಲ, ನಮ್ಗೆ ಯಾರು ಕಂಪ್ಯೂಟರ್ ಇಲ್ಲ ಇದು.
ಓಕೆ
ಈಗ ಸದ್ಯ ಯಾರೂ ಕಂಪ್ಯೂಟರ್ ಇಲ್ಲ.
ಹಾಂ
ಹಾಂ ಹಾಂ, ರೈತ ರೈತ ಬಗ್ಗೆ ಇವರು ಮಾ ಚಲೋ ಮಾ ಮಾಡ್ತೇವಂತ ಹೇಳಿದಿಲ್ಲ ನಿಮ್ಮ ಕಡೆ.
ಹ್ಮ್
ಈಗ ಚೇರ್ಮನ್ ಆಗಲಿ ನಾ ಕೊಡ್ತೇವೆ,
ಹ್ಮ್ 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 ಓಕೆ
ಮಾಡ್ರಿ, ಏನು ಪ್ರಾಬ್ಲಮ್ ಇದೆ? ಈ ಫ್ಯಾಕ್ಟ್ರಿ ಬಂದ್ ಆಗಬಾರದು ನಮ್ದ.
ಹ್ಮ್ ಓಕೆ
ಈ ರೈತ ಫ್ಯಾಕ್ ರೈತ ಮಂದಿ ಫ್ಯಾಕ್ಟ್ರಿ ರೈತದಿಂದ ನಡ್ಸಾಕ್ ಬೇಕು.
ಓಕೆ
ನೀವು ರೈತ ಅದಾರಿ, ನೀವು ಹರೀಸ್ ಬ ಬಂದ ಮೇಲೆ ಮತ್ ನೀವು ರಾಜೀನಾಮಾ ಕೊಟ್ಟಿದ್ರಿ, ಯಾಕೆ ಕೊಟ್ಟಿದ್ರಿ ಗೊತ್ತೇ ಇಲ್ಲ.
ಓಕೆ
ಅವರು ಪೈಲ ಪ್ರೈವೇಟ್ ಎಮ್ ಡಿ ಮಾಡಿದ್ದು, ಕೆಲಸ ಮಾಡಿದ್ದು ಇವ್ರ ಕಡೆಯಿಂದ.
ಹ್ಮ್ ಹ್ಮ್
ಈಗ ಯಾಕೆ ಇವ್ರಿಗೆ ಪ್ರೈವೇಟ್ ಎಮ್ ಡಿ ಬೇಡ ಪ್ರಶ್ನೆ ಅದಲ್ಲ.
ಹ್ಮ್ ಹ್ಮ್
ಅವ್ರು ಚೇರ್ಮನ್ ಆಗಿದ ಮೇಲೆ ಯಾರು ಗೌರ್ಮೆಂಟ್ ಎಮ್ ಡಿ ಇತ್ತು, ಮತ್ತು ಈಗ ಯಾಕ ಅವ್ರಿಗೆ ಯಾರು ಯಾರು ಗೊತ್ತೇ ಇಲ್ಲ ಇದು.
ಗೌರ್ಮೆಂಟ್ ಎಮ್ ಡಿ ಬೇಕು? ಓಕೆ.
ಹಾಂ.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.